ನೋಡಿ ಫ್ರೆಂಡ್ಸ್, ಇದೆಲ್ಲ ಒಂದೇ ಕಸ್ಟಮರ್ ಬ್ಲೌಸು ಇಷ್ಟು ಕೊಟ್ಟಿದ್ದಾರೆ. ಇವಾಗ ಅದರೊಳಗೆ ಕೆಲವೊಂದು ಪ್ರಿನ್ಸಸ್ ಕಟ್ಟು ಆ ಥರ ಎಲ್ಲ ಹೇಳಿದ್ದಾರೆ. ಇದು ನಾನು ಬ್ಲೌಸ್ ತಗೊಂಡಿದ್ದೀನಿ ಫಸ್ಟಲ್ಲಿ. ನಾನು ಸಿಂಪಲಾಗಿ ನೋಡಿರಿ ಇಷ್ಟೇ ಬರ್ಕೊಂಡಿರೋದು. Chest loose, height, arm, waist, hand, deep, front deep ಇಷ್ಟೇ. ನಾನು ಅವ್ರದ್ದು ಏನಂದರೆ ಬಾಡಿ ಬಾಡಿ ಅಳತೆ ತಗೊಂಡಿದ್ದೀನಿ. ಇವಾಗ ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತಂದು ನೋಡೋಣ. ನೋಡಿ, ಇವಾಗ ಬ್ಲೌಸ್ ಕಟ್ಟಿಂಗ್ ಮಾಡೋದು. ಲೈನಿಂಗ್ ಕಟ್ ಮಾಡೋಣ ಫಸ್ಟು. ಇದನ್ನು ಲೈನಿಂಗ್ ಅನ್ನೋದು ವಾಶ್ ಮಾಡಬೇಕು. ವಾಶ್ ಮಾಡಿ ನೆಕ್ಸ್ಟ್ ನಾವು ತಗೋಬೇಕು. ಐರನ್ ಮಾಡಿ ಇಟ್ಟಿದ್ದೀನಿ ನಾನು ನೀಟಾಗಿ. ಓಕೆನಾ ಫ್ರೆಂಡ್ಸ್? ನೋಡಿ, ಒಂದು ಹತ್ತು ನಿಮಿಷದಲ್ಲಿ ಕಟ್ ಮಾಡೋಣ, ಆ ಥರ ಏನಿಲ್ಲ. ನೀಟಾಗಿ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಆಗೋಗುವಷ್ಟು ಬ್ಲೌಸ್ ಕಟ್ಟಿಂಗ್ ಅನ್ನೋದು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿರಿ, ಫಸ್ಟ್ ನಾವು ಎಲ್ ಸ್ಕೇಲ್ ತಗೊಂಡ್ಬಿಟ್ಟು ಎಲ್ ಸ್ಕೇಲ್ ತಗೊಂಡು ನೀಟಾಗಿ ಒಂದು ಮಾರ್ಕ್ ಮಾಡ್ಕೋಬೇಕು. ಹೀಗೆ ಸ್ಟ್ರೈಟಾಗಿ ನೋಡ್ರಿ, ಒಗೆದ್ಮೇಲೆ ಇದೇನಂದರೆ ನೀರಲ್ಲಿ ಹಾಕಿದ್ಮೇಲೆ ಹೆಚ್ಚು ಕಮ್ಮಿ ಆಗ್ತಾ ಇರ್ತದೆ. ಅದರಿಂದ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು.
ಫಸ್ಟು ಬ್ಯಾಕು ಪಾರ್ಟ್ ನೋಡೋಣ. ಬ್ಯಾಕ್ ಪಾರ್ಟ್ ಹೈಟ್ ಬಂದುಬಿಟ್ಟು ಹದಿಮೂರುವರೆ ಐತೆ. ಹದಿಮೂರುವರೆ ಅನ್ನೋದು ನಾವು ಫಸ್ಟು ಒಂದು ನೀಟಾಗಿ ಒಂದು ಮಾರ್ಕ್ ಮಾಡ್ಕೋಬೇಕು ಕೆಳಗಡೆ. ಇದು ಹಾಫ್ ಇಂಚು, ಯಾಕಂದರೆ ನಾವು ಹೊಲಿಗೆ ಹಾಕ್ತೀವಲ್ಲ, ಅದರಿಂದ ಒಂದು ಹಾಫ್ ಇಂಚು ಹಾಕ್ಕೋಬೇಕು. ಇವಾಗ ನೆಕ್ಸ್ಟ್ ಏನು ಹದಿಮೂರುವರೆ ಇಂಚು ಅಂದರೆ ಹದಿಮೂರುವರೆ ಅಂತ ಅನ್ನೋದೇನೆಂದರೆ ನಮ್ಮ ಬಾಡಿ ಅನ್ನೋದು ರೆಡಿ ಬ್ಲೌಸು ಬಾಡಿ ಅಳತೆ ತಗೊಂಡಿರ್ತೀವಲ್ಲ, ಅಲ್ಲೇನು ಖರ್ಚು ಅನ್ನೋದೆಲ್ಲ ತಗೊಂಡಿರೋದಿಲ್ಲಲ್ಲ, ಅದರಿಂದ ರೆಡಿ ಹದಿಮೂರುವರೆ. ಅಂದರೆ ಇವ್ರು ಈ ಪರ್ಸನ್ನು ಹೈಟ್ ಇದ್ದಾರೆ, ಹೈಟ್ ಇರೋದ್ರಿಂದ ಹದಿಮೂರು. ಆ ಹೈಟ್ ಕೂಡ ನೋಡ್ಕೋಬೇಕು ನಾವು. ಅವ್ರು ಹೈಟ್ ಇದ್ದರೆ ಹದಿಮೂರುವರೆ ಹದಿನಾಲ್ಕು ಇಂಚ್ವರೆಗೂ ಬರುತ್ತೆ. ಚೆಸ್ಟೇನ ತರ್ಟಿ ಸಿಕ್ಸೇ, ಕೆಲವೊಬ್ಬರು ತರ್ಟಿ ಸಿಕ್ಸ್ ಚೆಸ್ಟ್ ಇರುತ್ತೆ, ಆದರೂ ಕಮ್ಮಿ ಇರ್ತಾರೆ. ಅದರಿಂದ ನಾವು ಅವರು ಬಾಡಿ ಹೈಟ್ ಬಟ್ ಹೈಟ್ ನೋಡ್ಕೊಂಡ್ಬಿಟ್ಟು ನಾವು ಒಂದೊಂದು ಸಲ ಈ ಹೈಟ್ ಅನ್ನೋದು ಕೊಡ್ತಾ ಇರಬೇಕು. ಇವೆಲ್ಲ ಹದಿಮೂರುವರೆ ಇಟ್ಟಿದ್ದೀನಿ. ಮತ್ತು ಮಾರ್ಜಿನ್ಗೋಸ್ಕರ ಮೇಲ್ಗಡೆ ನಮ್ಮ ಚೆಸ್ಟ್ ಲೂಸ್ ಎಷ್ಟು ತರ್ಟಿ ಸಿಕ್ಸ್ ಐತೆ. ತರ್ಟಿ ಸಿಕ್ಸ್ಗೆ ಫೋರ್ ಡಿವೈಡ್ ಮಾಡಿದ್ರೆ ನೈನ್ ಇಂಚ್, ನೈನ್ ಇಂಚ್ ಅಂದರೆ ಅಪ್ಪರ್ ಚೆಸ್ಟ್ ಇಲ್ಲಿ ನಮ್ಮ ಕಂಕುಳ ಕೆಳಗಡೆ ಬರುತ್ತಲ್ಲ, ಅಲ್ಲಿ ನೋಡ್ಕೊಂಡಿರೋದು ನಾನು. ಸೇಮ್ ಅದೇ. ಮತ್ತು ನೀಟಾಗಿ ಎರಡು ಇಂಚ್ ಅನ್ನೋದು ನಾನು ಬಾ ಇದು ಕೊಡ್ತಾಯಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಒಂದು ಸಲ ನೀಟಾಗಿ ಇದೇನಂದರೆ ಬಿಗಿನರ್ಸ್ ಆಗಿದ್ದರೆ ಈ ರೀತಿ ತುಂಬ ಸಿಸ್ಟಮಾಗಿ ಮಾಡ್ಕೊಂಡು ಹೋದರೆ ನೀಟಾಗಿರುತ್ತೆ. ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ನೀಟಾಗಿ ಒಂದು ಮಾಡ್ಬೇಕಲ್ಲ, ಇಲ್ಲಿ ಈ ರೀತಿ ನೀಟಾಗಿ ಮಾರ್ಕ್ ಮಾಡ್ಕೊಳೋದು ನೋಡಿ. ನಾವೇನಿಲ್ಲಿ ಎರಡು ಇಂಚ್ ಕೊಟ್ಟಿದ್ದೀವಲ್ಲ, ಅದನ್ನೇ ಒಂದು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಬಿಡೋಣ. ಎಲ್ ಸ್ಕೇಲಿಂದನೇ ಮಾಡ್ಕೊತಾ ಇದ್ದೀನಿ. ಇದು ಇದು ಕೂಡ ಅಷ್ಟೆ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಈಗ ಮಾರ್ಕ್ ಮಾಡ್ಕೊಬಿಟ್ಟು ಈ ಅಳತೆ ಬ್ಲೌಸ್ಗೆ ನಾವು ಚೆಸ್ಟ್ ಅನ್ನೋದು ಅಲ್ಲ, ನಾವು ಕರೆಕ್ಟಾಗೆ ನಮ್ಮದು ಅವ್ರದ್ದು ಕರೆಕ್ಟಾಗಿ ಎಷ್ಟಿದೆ ಗೊತ್ತಾ, ಒಂದು ಸ್ವಲ್ಪ ಹೈಟ್ ಇದ್ದಾರೆ ಅವರು, ಅಂದರೆ ಎರಡೂವರೆ ಅವ್ರಿಗೆ ಬಂದುಬಿಟ್ಟು ಚೆಸ್ಟ್ ಅನ್ನೋದು ತರ್ಟಿ ಸಿಕ್ಸ್ ಇದ್ದರೂ ಕೂಡ ಅವ್ರ ಶೋಲ್ಡ್ರ್ ಅನ್ನೋದು ಸ್ವಲ್ಪ ಅಗಲ ಐತೆ. ಅದರಿಂದ ಅವ್ರಿಗೆ ಬಟ್ಟೆ ಇದು ಕ್ಲಾತು ಹೊಲ್ದ ಮೇಲೆ ಎರಡೂವರೆ ಬರೋ ರೀತಿ ಇಡ್ತಾಯಿದ್ದೀನಿ. ಅಂದರೆ ಎರಡು ಕಾಲು ಇಡ್ತಾಯಿದ್ದೀನಿ ನಾನಿಲ್ಲಿ, ಅಂದರೆ ಟು ಪಾಯಿಂಟ್ ತ್ರೀ ಅಷ್ಟೆ.
ನಾವು ಇಲ್ಲಿ ಹೊಲದ ಮೇಲೆ ಇಲ್ಲಿ ಎರಡೂವರೆ ಬರುತ್ತೆ. ಇದು ನೋಡ್ರಿ, ಇಲ್ಲಿ ನೀಟಾಗಿ ಸ್ವಲ್ಪ ಜಾಸ್ತಿ ಹಾಕೊಳಕ್ಕೆ ಹೋಗಬಾರ್ದು, ಈ ರೀತಿ ನೀಟಾಗಿ ಹಾಕೋಬೇಕು. ಇಲ್ಲಿ ಬಂದುಬಿಟ್ಟು ಮೂರು ಇಂಚು ಕೊಡ್ತಾಯಿದ್ದೀನಿ. ಅಂದರೆ ಈ ಕಡೆ ಖರ್ಚು ಕೂಡ ಅಂದರೆ ಅವ್ರಿಗೆ ಎರಡೂವರೆ ಬರೋಷ್ಟು ಇಡ್ತಾಯಿದ್ದೀನಿ. ಅಂದರೆ ನಾವಿಲ್ಲಿ ಮಾರ್ಕ್ ಮಾಡಿ ಇಲ್ಲಿ ಎರಡೂವರೆ, ಈ ಕಡೆ ಖರ್ಚಿಗೋಸ್ಕರ. ಟೋಟಲಾಗಿ ನೋಡಿ five point seven five point seven ಬಂದಿದೆ. ಇಷ್ಟು ಕೊಡ್ತಾಯಿದ್ದೀನಿ, ಫೈವ್ ಪಾಯಿಂಟ್ ಸೆವೆನ್ ಕೊಡ್ತಾಯಿದ್ದೀನಿ ಚೆಸ್ಟಿದು. ಮತ್ತು ಕೆಳಗಡೆ ಸಿಕ್ಸ್ ಇಂಚು ಹೊಲ್ದಿದ್ದೀನಿ. ಚೆನ್ನಾಗಿ ಸಿಕ್ಸ್ ಇಂಚ್ ಅನ್ನೋದು ಚೆನ್ನಾಗಿ ಪರ್ಫೆಕ್ಟಾಗಿ ಆಗುತ್ತೆ ಇವ್ರಿಗೆ. ಇಲ್ಲಿ ಏಟ್ ಕೊಟ್ಟಿದ್ದೀನಿ ಫೈವ್ ಪಾಯಿಂಟ್ ಸೆವೆನು, ಅದೇ ಫೈವ್ ಪಾಯಿಂಟ್ ಸೆವೆನ್ ಅನ್ನೋದು ಕೆಳಗಡೆ ಕೂಡ ಕೊಡ್ತಾಯಿದ್ದೀನಿ ನೋಡಿರಿ. ಇವಾಗ ನೀಟಾಗಿ ಮಾರ್ಕ್ ಮಾಡ್ಕೊಳೋದು. ಇಲ್ಲಿ ಎಷ್ಟಿದೆ ನೋಡ್ಕೊತೀನಿ, ಫೈವ್ ಪಾಯಿಂಟ್ ಸೆವೆನ್. ಇವಾಗ ನೆಕ್ಸ್ಟು ಡೌನ್ ಕಂಕಳ ಸುತ್ತ ಅಳತೆಗೆ ಆರು ಇಂಚು, ಇಲ್ಲಿ ಕೂಡ ಆರು ಇಂಚು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಅವ್ರದ್ದು ಏನಂದರೆ ಸ್ವಲ್ಪ ಆಲೆ ಇಲ್ಲಿ ಈ ಕರವು ಹತ್ತಿರ ನಾವು ಜಾಸ್ತಿ ಇಲ್ಲಿ ಕೊಟ್ಟಿವಿ ಅಂದರೆ ಇದು ಬರುತ್ತೆ. ಒಂದು ಕಾಲು ಅಷ್ಟು ಕೊಡ್ತಾಯಿದ್ದೀನಿ, ಜಾಸ್ತಿ ಹೆಚ್ಚಾಗಿ ಏನು ಬೇಡ. ಕರು ಸ್ಕೇಲ್ ತಗೊಂಡ್ಬಿಟ್ಟು ನೀಟಾಗಿ ಒಂದು ಕರ್ವ್ ಹಾಕೋಣ. ಇಲ್ಲಿ ನೋಡ್ರಿ, ನಾವು ಮಾರ್ಜಿನ್ ಇಟ್ಟಿದ್ದೀವಲ್ಲ, ಈ ಮಾರ್ಜಿನ್ ಒಂದು ಸಲ ಚೆಕ್ ಮಾಡ್ಕೊಳೋದು. ಹಿಂಗೆ ಮಾರ್ಜಿನ್ ಹಾಕೊಂಡ್ಬಿಟ್ಟು ನಮಗೆ ಅವರು ನೋಡ್ರಿ, ಇದು ಆರ್ಮ್ ರೌಂಡ್ ಎಷ್ಟು ಸಿಕ್ಸ್ಟೀನ್ ಐತೆ. ಸಿಕ್ಸ್ಟೀನ್ ಅಂದರೆ ಕರೆಕ್ಟಾಗಿ ನಮಗೆ ಎಷ್ಟು ಬೇಕು, ಏಯ್ಟ್ ಬೇಕು. ಏಯ್ಟ್ ಅನ್ನೋದು ನಮ್ಗೆ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಮ್ಯಾಚ್ ಆಗುತ್ತೆ ಇಲ್ಲ ಅಂತ ಒಂದು ಸಲ ನೋಡ್ಕೊಳ್ಳೋಣ. ಮ್ಯಾಚ್ ಆಗಿಲ್ಲ ಅಂತಂದರೆ ಹೆಚ್ಚು ಕಮ್ಮಿ ಮಾಡ್ಕೋಬೇಕು. ನಾವು ಇಲ್ಲಿ ನೆಕ್ ಕರೆಕ್ಟಾಗಿ ಕೊಟ್ಟಿವಿ ಅಂತಂದರೆ ಇದು ಮ್ಯಾಚ್ ಕರೆಕ್ಟಾಗಿ ಆಗುತ್ತೆ ನೋಡಿರಿ. ಈ ರೀತಿ ಲೈನ್ ಮೇಲೆ ಹಾಕ್ಕೊಂಡು ಹೋದರೆ ನೋಡಿ, ಇನ್ನೂ ಸ್ವಲ್ಪ ಈ ಕಡೆನೇ ಬಂದಿದೆ ನನಗೆ, ಏನು ಪರವಾಗಿಲ್ಲ. ಇದೇನನ್ನ ಈ ಲೈನ್ ದಾಟಿ ಈ ಕಡೆ ಹೋಯ್ತು ಅಂತಂದರೆ ನಾವು ಅಡ್ಜಸ್ಟ್ ಮಾಡ್ಬೋದು ಹೊಲಿ ಸ ಹೊಲಿಯೋ ಸಾರಿ. ಸ್ವಲ್ಪ ಈ ಕಡೆ ಬಂತಂದರೆ ಇಲ್ಲಿ ಚೆಸ್ಟ್ ಅನ್ನೋದು ಟೈಟ್ ಆಗುತ್ತೆ, ಅದರಿಂದ ನೋಡ್ಕೋಬೇಕು. ಯಾಕಂದರೆ ಇಲ್ಲಿ ನಾನು ಕರ್ವ್ ಕೊಟ್ಟಿದ್ದೀನಲ್ಲ ಅದು ನೋಡಿರಿ. ಇನ್ನೊಂದು ಸಲ ತೋರಿಸ್ತೀನಿ ನೋಡಿರಿ. ಏಯ್ಟ್ ಇಲ್ಲಿ ಒಂದು ಒಂದು ಪಾಯಿಂಟ್ ಅಷ್ಟು ಆ ಕಡೆ ಹೋಗಿದೆ, ಏನು ಪರವಾಗಿಲ್ಲಲ್ಲ, ಒಂದು ಪಾಯಿಂಟ್ ಅನ್ನೋದು ಅಡ್ಜಸ್ಟ್ ಆಗುತ್ತೆ ಬಟ್ಟೆ. ಇವಾಗ ನಮಗೆ ಡೀಪು ಬ್ಯಾಕ್ ಡೀಪ್ ಬಂದುಬಿಟ್ಟು ನೈನ್ ಇಂಚು. ಇಲ್ಲಿ ಕರವಿಂದ ನೋಡ್ತಾ, ಇಲ್ಲಿ ಮೇಲೆ ಮಾರ್ಜಿನ್ ಇಟ್ಟಿನಲ್ಲ ಅಲ್ಲಿಂದ ನೋಡ್ತಾ ಇದ್ದೀನಿ. ನೈನ್ ಇಂಚ್ ಇಲ್ಲಿಗೆ ಬರುತ್ತೆ, ಒಂಬತ್ತು ಇಂಚ್ ಇಲ್ಲಿಗೆ ಹಾಕ್ಕೊಳ್ಳೋದು. ನೆಕ್ಸ್ಟ್ ಎರಡು ಕಾಲು ಕೊಟ್ಟಿದ್ದೀನಿ, ಇಲ್ಲಿ ಸ್ವಲ್ಪ ಎರಡೂವರೆ.
ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದು ರವನ್. ಇಲ್ಲಿ ವೆಸ್ಟ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ವೆಸ್ಟ್ ಎಷ್ಟು ತರ್ಟಿ ಒನ್ ಐತೆ. ತರ್ಟಿ ಒನ್ ಅಂತಂದರೆ ನಮಗೆ ಏಳು ಮುಕ್ಕಾಲು ಅಷ್ಟು ಬರುತ್ತೆ. ಏಳು ಮುಕ್ಕಾಲು ಅಂದ್ಕೊಳ್ರಿ. ಏಳು ಮುಕ್ಕಾಲು ಪ್ಲಸ್ ಇಲ್ಲಿ ನಾವು ಟಕ್ಸ್ ಹಾಕ್ತೀವಲ್ಲ, ಅದಕ್ಕೋಸ್ಕರ ಒನ್ ಇಂಚ್ ಎಕ್ಸ್ಟ್ರಾ. ಹ್ಞೂ ನೋಡಿ, ನಮ್ಮ ಈ ಅಪ್ಪರ್ ಚೆಸ್ಟು ಮತ್ತು ಇದು ಸೇಮ್ ಇದೆ, ಒಂದೆರಡು ಪಾಯಿಂಟ್ ಅಷ್ಟು ಕಮ್ಮಿ ಬರುತ್ತೆ ಅಷ್ಟೆ. ಓಕೆನಾ? ಇವಾಗ ನೀಟಾಗಿ ಇಲ್ಲಿಂದ ನಾವು ಮಡಚಿ ಮಧ್ಯಕ್ಕೆ ಮಾರ್ಕ್ ಮಾಡ್ಕೋಬೇಕು. ನೋಡಿರಿ, ಇಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇವ್ರು ಹೈಟ್ ಇದ್ದಾರೆ, ಮೂರುವರೆ ಅಷ್ಟು ಕೊಡ್ತಾಯಿದ್ದೀನಿ. ಹೀಗೆ ಹಾಫ್ ಹಾಫ್ ಇಂಚ್. ಇದು ಜಾಸ್ತಿ ಕೊಡಬಾರ್ದು, ಹಾಫ್ ಇಂಚು ಅಷ್ಟೇ ಕೊಡಬೇಕು. ಒಂದೊಂದು ಇಂಚು ಆ ರೀತಿ ಕೊಟ್ಬಿಟ್ರೆ ಇದು ಅನ್ನೋದು ಈ ಈ ಕಡೆ ಬಂದುಬಿಡ್ತತೆ. ಬ್ಲೌಸ್ ಹಾಕ್ಕೊಂಡ್ಮೇಲೆ ನಾವು ಹೊಲ್ದಾದ್ಮೇಲೆ ಕರೆಕ್ಟಾಗಿ ಇರುತ್ತೆ. ಅವ್ರ ಬಾಡಿ ಮೇಲೆ ಹೋದ್ಮೇಲೆ ಈ ಪಾರ್ಟ್ ಅನ್ನೋದು ಈ ಕಡೆ ಹೋಗುತ್ತೆ. ಇದು ಎಷ್ಟು ಇಲ್ಲಿ ನಾವು ಇದನ್ನು ಎಷ್ಟು ಇಡ್ತೀವೋ ಅಷ್ಟು ಇದು ಓಪನ್ ಆಗ್ತಾ ಇರುತ್ತೆ. ಅದರಿಂದ ಹಾಫ್ ಇಂಚೇ ಕೊಡಬೇಕು. ಆವಾಗ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಆಗುತ್ತೆ. ಇವಾಗ ಕಟ್ ಮಾಡ್ಕೊಳೋದು. ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ವಾಯ್ಸ್ ಸರಿಯಾಗಿ ಕೇಳಿಸ್ತಿಲ್ಲ ಅಂತಂದರೆ ಕಾಮೆಂಟ್ ಮಾಡಿರಿ, ಇಲ್ಲ ಕೇಳಿಸ್ತಾ ಇಲ್ಲ ಅಂತಂದರೆ ನೋಡ್ತೀನಿ. ಹಾಗೆ ಒಂದು ಲೈಕ್ ಮಾಡ್ತಾಯಿರ್ರಿ. ನೋಡಿರಿ, ಈ ರೀತಿ ಕಟ್ ಮಾಡೋದು. ಇದು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟ್ ಕೂಡ ಒಂದು ಸಲ ನಾವು ಮಾರ್ಜಿನ್ ಮಾಡ್ಕೋಬೇಕು. ಒಂದು ಕಚ್ಚು ಹಾಕೊಂಡ್ರೆ ನೀಟಾಗಿರುತ್ತೆ. ಇವಾಗ ನೆಕ್ಸ್ಟು ಹ್ಯಾಂಡ್ಸ್ ಕಟ್ ಮಾಡೋಣ. ಹ್ಯಾಂಡ್ಸ್ ಕಟ್ ಮಾಡಿದ್ರೆ ಈ ಕಡೆ ಇರೋ ಇದು ನಮಗೆ ಫ್ರಂಟ್ ಪಾರ್ಟಿಗೆ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ನೀಟಾಗಿ ಫೋರ್ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ಇದು ಡಬಲ್ ಇತ್ತಲ್ಲ, ಈ ರೀತಿ ಫೋರ್ ಫೋಲ್ಡಿಂಗ್ ಮಾಡೋದು. ಬ್ಲೌಸ್ ಕಟ್ ಮಾಡಬೇಕು ಅಂತಂದ್ರೆ ಸ್ವಲ್ಪ ಹಳ್ಳಿಯಲ್ಲಿ ಅಷ್ಟೊಂದು ಇರೋದಿಲ್ಲ, ನಾನು ಹಳ್ಳಿಯಿಂದನೇ ಮಾಡ್ತಾ ಇರೋದು. ನೋಡಿ, ಈ ರೀತಿ ಒಂದು ಮಾರ್ಕ್ ಮಾಡ್ಕೊಳೋದು. ನೆಕ್ಸ್ಟ್ ಏನು ನಮಗೆ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಫಸ್ಟ್ ಹ್ಯಾಂಡ್ಸ್ ಹ್ಯಾಂಡ್ಸ್ ಹೈಟು ಐದು ಐತೆ, ಲೂಸು ಸಿಕ್ಸ್ ಐತೆ.
Five inch ready, five inch ಅದ್ರ ಮೇಲೆ ಹಾಫ್ ಇಂಚು ಎಕ್ಸ್ಟ್ರಾ. ಈ ಕಡೆ ಕೂಡ ಅಷ್ಟೆ, ಫೈವ್ ಇಂಚು ಮೇಲೆ ಸ್ವಲ್ಪ ಎಕ್ಸ್ಟ್ರಾ, ಅಂದರೆ ಅದು ಹೊಲಿಗೆ ಹಾಕ್ತೀವಲ್ಲ ಆವಾಗ ಹೋಗುತ್ತೆ. ಇವಾಗ ನೋಡಿರಿ, ಇದಕ್ಕೆ ಹ್ಯಾಂಡ್ ಡೌನ್ ಎಷ್ಟು ಕೊಡಬೇಕು ಅಂತಂದರೆ ಮೂರು ಇಂಚು, ಮೂರು ಕಾಲು ಇಂಚು ಕೊಡೋಣ. ಸ್ವಲ್ಪ ಚೆನ್ನಾಗಿದ್ದಾರೆ ಅವರು, ತೆಳ್ಳಗಿದ್ರೆ ಮೂರು ಇಂಚು ಕೊಟ್ಬಿಡ್ರಿ ಅವರು. ಇಲ್ಲ ಸ್ವಲ್ಪ ಚೆನ್ನಾಗೆ ಅಂದರೆ ದುಂಡು ದುಂಡಗಿರ್ತಾರಲ್ಲ ಅವ್ರಿಗೆ ಮೂರು ಕಾಲು ಇಂಚು ಅಷ್ಟು ಕೊಡಬೇಕು. ಈ ರೀತಿ ಈ ರೀತಿ ಒಂದು ಸಲ ಒಂದು ಮಾರ್ಕ್ ಮಾಡ್ಕೊಬಿಟ್ಟು ಈಗ ಒಂದು ಸಲ ಹಾಕ್ಕೊಂಡ್ಬಿಟ್ಟು ಇವಾಗ ನಮಗೆ ಆರ್ಮ್ ರೌಂಡ್ ಎಷ್ಟಿದೆ, ಏಯ್ಟ್ ಇದೆ. ಆ ಎಂಟು ಅನ್ನೋದು ಈ ರೀತಿ ಇಟ್ಕೋಬೇಕು, ಓಕೆನಾ? ಇಲ್ಲಾಂದರೆ ಈ ನಾವಿಲ್ಲೇನು ಪಾರ್ಟು ಮಾಡಿರ್ತೀವಲ್ಲ ನೀಟಾಗಿ ನೋಡಿ, ಇಲ್ಲಿ ಇಲ್ಲಿ ಕೂಡ ಅಷ್ಟೇ ಮೂರು ಕಾಲು ಅನ್ನೋದು ಸ್ವಲ್ಪ ಪ್ಯಾಂಟ್ ಈ ಕಡೆ ಬಂದ್ರೂ ಲೂಸ್ ಆಗಿಬಿಡುತ್ತೆ. ಈ ರೀತಿ ಇಟ್ಕೋಬೇಕು. ಇಲ್ಲಿ ನೋಡಿರಿ, ಈ ಇದನ್ನು ನಾವು ಈ ಕಡೆಯಿಂದ ಇಟ್ಕೋಬೋದು, ಇಲ್ಲಾಂದರೆ ನಮ್ಗೆ ಕ ಆರ್ಮ್ ರೌಂಡ್ ಕರೆಕ್ಟಾಗಿ ಗೊತ್ತೈತೆ ಅಂದರೆ ಇಲ್ಲಿ ಕರೆಕ್ಟಾಗಿ ನಾವು ಇವಾಗ ಆರ್ಮ್ ರೌಂಡಲ್ಲಿ ಒನ್ ಇಂಚು ಮೈನಸ್ ಮಾಡಿಬಿಟ್ರೆ ನಮಗೆ ಕರೆಕ್ಟಾಗಿ ಸಿಗುತ್ತೆ ಸೆವೆನ್ ಇಂಚ್. ಹಿಂಗೆ ಸೆವೆನ್ ಇಂಚ್ ಮಾಡ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಬಿಟ್ರೆ ಸಿಗುತ್ತೆ. ನೆಕ್ಸ್ಟು ಆರು ಇಂಚ್ ಲೂಸು ಈ ರೀತಿ ಈ ರೀತಿ ಮಾರ್ಕ್ ಮಾಡ್ಕೊಳೋದು. ಇವಾಗ ನೋಡಿರಿ, ಇಲ್ಲಿ ಹ್ಯಾಂಡ್ ಹಿಂಗೆ ಸೆವೆನ್ ಐತಲ್ಲ, ಈ ಸೆವೆನನ್ನು ಈ ರೀತಿ ನೀಟಾಗಿ ಮಡಚಿ ಇಲ್ಲೊಂದು ಸಲ ಹಿಂಗೆ ಸ್ಟ್ರೈಟಾಗಿ ಲೈನ್ ಹಾಕೊಬಿಟ್ರೆ ಇಲ್ಲಿ ಒಂದು ಮುಕ್ಕಾಲು ಇಂಚು ಇಷ್ಟು ಕೊಡಿರಿ, ಒಂದು ಮುಕ್ಕಾಲು ಒಂದು ಮುಕ್ಕಾಲು ಕೊಟ್ಬಿಟ್ಟು ಇವಾಗ ಕರೋ ಸ್ಕೇಲ್ ತಗೊಂಡ್ಬಿಟ್ಟು ನೋಡಿರಿ, ಇಲ್ಲಿಂದ ಇಲ್ಲಿಗೆ ನಮ್ಮದು ಭುಜ ಇರುತ್ತಲ್ಲ ಶೋಲ್ಡರು, ಆ ಶೋಲ್ಡರ್ ಹತ್ರ ಇಲ್ಲಿ ಒಂದು ಇಂಚ್ ಮಾರ್ಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಕೂಡ ಅಷ್ಟೆ, ಇಲ್ಲಿ ಕೂಡ ಒಂದು ಇಂಚು ಮಾರ್ಕ್ ಮಾಡ್ಕೋಬೇಕು. ಆವಾಗ ನಮಗೆ ಕರ್ವ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿರಿ, ನಾವಿಲ್ಲೇನು ಒಂದು ಮುಕ್ಕಾಲಿಗೆ ಮಾರ್ಕ್ ಮಾಡಿವಲ್ಲ ಅದನ್ನು ಈ ರೀತಿ ಇಟ್ಕೋಬೇಕು. ನೆಕ್ಸ್ಟು ಇಲ್ಲಿ ಮಾರ್ಕ್ ಮಾಡಿದ್ದೀವಲ್ಲ ಸ್ಕೇಲ್ನ ರಿವರ್ಸ್ ಮಾಡಿ ಈ ರೀತಿ ಕರ್ವ್ ಕೊಡಬೇಕು. ನೋಡಿರಿ, ಈ ರೀತಿ ಈ ರೀತಿ ಕೊಡ್ರಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಬ್ಯಾಕ್ ಪಾರ್ಟ್ಗೋಸ್ಕರ. ಇಲ್ಲಿ ಹಾಫ್ ಇಂಚ್ ಅನ್ನೋದು ಕೆಳಗಡೆ ಮಾಡಿ ನಾವು ಇಲ್ಲಿ ಪಾಯಿಂಟ್ ಮಾಡಿದ್ದೀವಲ್ಲ, ಮತ್ತು ಹೀಗೆ ರಿವರ್ಸ್, ಮತ್ತು ಇದನ್ನು ಹಂಗೆ ಇಟ್ಬಿಟ್ಟು ಹೀಗೆ ಈ ರೀತಿ ಹ್ಯಾಂಡ್ಸ್ ಕಟ್ ಮಾಡಿರಿ, ತುಂಬ ಚೆನ್ನಾಗಿ ಸುಕ್ಕಲು ಬರೋದಿಲ್ಲ, ನೀಟಾಗಿರುತ್ತೆ. ಓಕೆನಾ? ಇಲ್ಲಿ ಮಾರ್ಜಿನ್ಗೋಸ್ಕರ ನಮಗೆ ಬೇಕಾಗುತ್ತೆ ಕ್ಲಾತು, ಅದು ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಇವಾಗ ಕಟ್ ಮಾಡೋದು.
ನೋಡಿರಿ ನೀಟಾಗಿ ಈಗ ಇದು ನಮ್ಗೆ ಹೊಲಿಯೋ ಸಾರಿ ಗೊತ್ತಾಗುತ್ತೆ. ಮಾರ್ಕ್ ಮಾಡಿ ಮತ್ತೆ ಓಪನ್ ಮಾಡ್ಕೊಂಡು ಟೂ ಪೀಸ್ ನೀಟಾಗಿ ಇದು ಕಟ್ ಮಾಡ್ಕೋಬೇಕು. ಲೈನಿಂದ ಸ್ವಲ್ಪ ಈ ಕಡೆನೇ ಕಟ್ ಮಾಡ್ಕೊಳ್ರಿ, ಮಾರ್ಕ್ ಮಾಡಿರ್ತೀವಲ್ಲ ನಾವು. ಏನಾದರೂ ಇಲ್ಲಿ ಕಟ್ ಮಾಡೇವಂದರೆ ನಾವು ಹೊಲಿಗೆ ಹಾಕೋ ಸರಿ ನಾವು ಅಷ್ಟೇ ಬಿಡೋದಿಲ್ಲಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಆವಾಗ ಇಲ್ಲಿ ಕರೆಕ್ಟಾಗಿ ಸರಿ ಹೋಗುತ್ತೆ. ಈ ರೀತಿ ಮಾರ್ಕ್ ಮಾಡ್ಕೊಬಿಟ್ಟು ಇಲ್ಲಿ ನಾವು ಇದು ಫ್ರಂಟ್ ಪಾರ್ಟ್ಗೋಸ್ಕರ ಅಂತ ಮಾರ್ಕ್ ಮಾಡ್ಕೊಳೋದು. ಈಗ ಇವಾಗ ನೆಕ್ಸ್ಟ್ ಫ್ರಂಟ್ ಪಾರ್ಟ್, ಫ್ರಂಟ್ ಪಾರ್ಟ್ಗೋಸ್ಕರ ನಾವಿಲ್ಲಿ ಕ್ರಾಸ್ ಕ್ರಾಸಾಗಿ ತಗೊಳ್ಳೋಣ. ಕ್ರಾಸಾಗಿ ನೀಟಾಗಿ ಈ ರೀತಿ ಇಟ್ಕೊತೀನಿ. ಫಸ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಎಲ್ಲಿ ಅಡ್ಜಸ್ಟ್ ಆಗುತ್ತೋ ಅಲ್ಲೇ ಬರುತ್ತೆ. ಉಲ್ಟಾ ಮಾಡ್ಕೊಂಡೆ ನಾನು ಇವಾಗ. ನೋಡಿರಿ, ಇದು ಇದು ನಮಗೆ ಇಲ್ಲಿ ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ, ಅದು ಈ ಕಡೆ ನೋಡಿರಿ ಈ ರೀತಿ. ಇಲ್ಲಾಂದರೆ ಈ ರೀತಿಯನ್ನು ಹಾಕ್ಕೋಬೇಕು. ಒಟ್ಟಿನಲ್ಲಿ ನಮ್ಗೆ ಇಲ್ಲಿ ಪ್ಲೇಸ್ ಇರಬೇಕು. ಸುಮ್ಮನೆ ಹಾಕ್ಕೊಂಡ್ಬಿಟ್ರೆ ಒಂದು ಎರಡು ಮೂರು ಸಲ ಚೆಕ್ ಮಾಡ್ಕೋಬೇಕು, ಆಮೇಲೆ ಹಾಕೋಬೇಕು. ಹಿಂಗೆ ಹಾಕ್ಕೊತ ಇದ್ದೀನಿ ನಾನು ನೋಡಿರಿ. ಈ ರೀತಿ ಫುಲ್ ಕ್ರಾಸಾಗಿ ಇರಲಿ. ನಮ್ಗೆ ಆ ಕಡೆ ಇರಬೇಕು, ಈ ಕಡೆ ನಾವು ಏನಾನ ಅಟ್ಯಾಚ್ ಮಾಡಿದ್ರೆ ಈ ಕಡೆ ಅಟ್ಯಾಚ್ ಮಾಡಬೇಕು. ಆವಾಗ ನಮ್ಗೆ ಇಲ್ಲಿ ಹೊಲಿಗೆಯಲ್ಲಿ ಹೋಗ್ತಾ ಇರುತ್ತೆ ಈ ರೀತಿ. ಇನ್ನು ಸ್ವಲ್ಪ ಕಡೆ ಸರಿಸೋಣ ಈ ರೀತಿ. ಇಲ್ಲಿ ಕೂಡ ಅಷ್ಟೇ ಕೆಳಗಡೆ ನೋಡಬೇಕು ಒಂದು ಸಲ, ಈ ಥರ ನೋಡಿಬಿಟ್ಟು ಮಾರ್ಕ್ ಮಾಡ್ಕೊಳ್ರಿ, ಓಕೆನಾ. ಸ್ಕೇಲ್ ಅಂದರೆ ಸ್ಕೇಲ್ ಯೂಸ್ ಮಾಡಿರಿ, ಇಲ್ಲಾಂದರೆ ಯಾವುದಾದ್ರೂ ಆಗಲಿ ನಿಮ್ಮಿಷ್ಟ. ಈ ರೀತಿ ಒಟ್ಟಿನಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಇಂಚ್ ಅನ್ನೋದು ಎಕ್ಸ್ಟ್ರಾ ತಗೊತಾ ಇದ್ದೀನಿ ನಾನು. ಇಲ್ಲಿ ಅಷ್ಟೇ ಸ್ಕೇಲಲ್ಲಿ ನೀಟಾಗಿ ಮಾರ್ಕ್ ಮಾಡ್ಕೊಳೋದು. ಈ ಮಾರ್ಕ್ ಅಷ್ಟೇ ಒಂದು ಒಂದು ಸಲ ಜಾಸ್ತಿ ಹೋಗ್ಬಿಟ್ರೆ ಹೆಚ್ಚು ಕಮ್ಮಿ ಬರ್ತಾ ಇರುತ್ತೆ ಹೊಲಿಯೋ ಸಾರಿ. ಅದನ್ನೊಂದು ಸಲ ಗಮನಿಸ್ಕೊಳ್ರಿ, ನೀಟಾಗಿ ಹಾಕೋಬೇಕು ಮಾರ್ಕಿಂಗ್.
ಇದು ಫ್ರಂಟ್ ಪಾರ್ಟ್ಗೋಸ್ಕರ ಇಲ್ಲಿ ನೋಡ್ಕೋಬೇಕು, ನಮಗೆ ಫ್ರಂಟ್ ಪಾರ್ಟ್ ಕರೆಕ್ಟಾಗಿ ಆಗುತ್ತಾ ಇಲ್ಲ ಅಂತ ನೋಡ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಓಕೆ, ಅಂದರೆ ನಾವು ಕರೆಕ್ಟಾಗಿ ಇದು ಬ್ಯಾಕ್ ಪಾರ್ಟ್ ಅನ್ನೋದು ಚೆನ್ನಾಗಿ ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ರೆ ಫ್ರಂಟ್ ಪಾರ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಬ್ಯಾಕ್ ಪಾರ್ಟ್ ಮೇಲೆ ಇರುತ್ತೆ ನಮಗೆ ಫ್ರಂಟ್ ಪಾರ್ಟ್ ಏನಿದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಇದಾಗ್ಬಿಡುತ್ತೆ. ನೋಡ್ರಿ, ನಾವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿವಲ್ಲ ನೋಡಿ, ಇಲ್ಲಿ ಒಂದು ಸ್ವಲ್ಪ ಒಳಗಡೆ ತಗೊಳೋದು. ಫ್ರಂಟ್ ಪಾರ್ಟ್ ಲೂಸ್ ಎಷ್ಟು ಬಂದಿದೆ? ಫ್ರಂಟ್ ಪಾರ್ಟ್ ಡೀಪು ಸಿಕ್ಸ್ ಇದೆ. ಆ ಸಿಕ್ಸ್ ಅನ್ನೋದು ಅಂದರೆ ಮೇಲಿಂದಲೇ ತಾಂತ ಇದ್ದೀನಿ ನಾನಿಲ್ಲಿ, ಬಿಡ್ತಾ ಇಲ್ಲ ನೀಟಾಗಿ. ಅಂದರೆ ನಾವಿಲ್ಲಿ ಬಂದ್ಬಿಡುತ್ತೆ ಕರೆಕ್ಟಾಗಿ. ಇಲ್ಲಿ ಹಾಫ್ ಇಂಚ್ ಅನ್ನೋದು ನಾವಿಲ್ಲಿ ಕರೆಕ್ಟಾಗಿ ಸಿಗುತ್ತೆ. ಇವಾಗ ಫ್ರಂಟ್ ಪಾರ್ಟು ಡೀಪ್ ಎಷ್ಟು ಇಡಬೇಕು ಅಂತ ಬರುತ್ತೆ. ಈ ಫ್ರಂಟ್ ಡೀಪ್ ಎಷ್ಟು ಇಡೋಣ ಅಂತಂದರೆ ನಮಗೆ ನೋಡಿರಿ ಇಲ್ಲಿಂದ ಈಗ ಒಂದು ಸಲ ಮಾರ್ಜಿನ್ ಮಾಡಬೇಕು. ನಮ್ಮದೆಷ್ಟು ಎಂಟಿದೆ, ಒಂಬತ್ತು ಇದೆ. ನಮ್ಮ ಚೆಸ್ಟ್ ಲೂಸ್ ಅನ್ನೋದು ಒಂಬತ್ತು ಇದೆಯಲ್ಲ, ಆ ಒಂಬತ್ತು ಇಂಚ್ಗೆ ಫೈವ್ ಇಂಚ್ ಅನ್ನೋದು ಆ್ಯಡ್ ಮಾಡ್ಕೊಳೋದು. ಅಂದರೆ ಚೆಸ್ಟ್ ಜಾಸ್ತಿ ಐತೆ, ಮಿಡಲ್ ಚೆಸ್ಟ್ ಜಾಸ್ತಿ ಇದೆ ಅಂದರೆ ಐದೂವರೆ ಆ್ಯಡ್ ಮಾಡ್ಕೊಳ್ರಿ. ಇಲ್ಲ ಕ ನಾರ್ಮಲ್ ಆಗೈತೆ ಅಂತಂದರೆ ಫೈವ್ ಇಂಚ್ ಅನ್ನೋದು ಮಾಡ್ಕೊಳ್ರಿ. ಅಂದರೆ ನಾನು ಇಲ್ಲಿಂದ ತಾಂತ ಇದ್ದೀನಿ ಖರ್ಚು, ಇಲ್ಲಿಂದ ಫುಲ್ ಡೌನು ಖರ್ಚು ಎಲ್ಲ ಸೇರಿ ನಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿರಿ, ನಮ್ಮ ಚೆಸ್ಟ್ ಲೂಸು ಒಂಬತ್ತು ಇಂಚು, ಅದರಿಂದ ಒಂದು ಎರಡು ಮೂರು ಇಲ್ಲೇ ಜಾಯಿಂಟ್ ಸಿಗುತ್ತೆ ನನಗೆ. ಒಂಬತ್ತು ಇಂಚ್ ಅನ್ನೋದು ಹೀಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ನಮಗೆ ಚೆಸ್ಟ್ ಹೈಟ್ ಅನ್ನೋದು ಗೊತ್ತಾಯ್ತು. ಇವಾಗ ನೆಕ್ಸ್ಟ್ ನೋಡ್ರಿ, ಇಲ್ಲಿಂದ ನಮಗೆ ತರ್ಟಿ ಸಿಕ್ಸ್ ಇಂಚು ಅಲ್ಲ ತ್ರೀ ಪಾಯಿಂಟ್ ಸಿಕ್ಸೇ ತಗೊಳ್ಬೇಕು ನಾವು. ಇಲ್ಲಿಂದ ಪಾಯಿಂಟ್ ಸಿಕ್ಸ್ ತಗೊಂಡ್ಬಿಟ್ಟು ಆವಾಗ ನಾವು ಇಲ್ಲಿಂದ one inch one inch three point six ಅಂದರೆ ನಮ್ಗೆ ಇಲ್ಲಿಂದ ತ್ರೀ ಪಾಯಿಂಟ್ ಸಿಕ್ಸು ಅನ್ನೋ ತಗೊಳ್ಬೇಕು. ತಗೊಂಡ್ಬಿಟ್ಟು ಅದು ನಮಗೆ ಅಲ್ಲಿ ಇಲ್ಲಿಂದ ಒನ್ ಇಂಚು ಒನ್ ಇಂಚ್ ಅನ್ನೋದು ತಗೊಂಡಿದ್ದೀನಿ. ಇಲ್ಲಿ ನನಗೆ ಕ್ಲಾತ್ ಬೇಕಾಗುತ್ತೆ, ಸರಿ ಹಾಕ್ಕೊಂತೀನಿ. ಅಂದರೆ ಈ ಮಾರ್ಕ್ ಇರುತ್ತಲ್ಲ ನೋಡ್ಕೊತೀನಿ ನಾನು. ಹೈಟ್ ಬಂದು ಎರಡೂವರೆ ಕೊಡ್ತಾಯಿದ್ದೀನಿ, ಒನ್ ಇಂಚು ಒನ್ ಇಂಚು ಓಕೆನಾ.
ಕೊಡ್ತೀನಿ. ಅಂದರೆ ಚೆಸ್ಟ್ ಫ್ರಂಟ್ ಚ ನಮಗೆ ಮಿಡಲ್ ಚೆಸ್ಟ್ ಜಾಸ್ತಿ ಇಲ್ಲ, ಅದರಿಂದ ಅಷ್ಟು ಕಮ್ಮಿ ಬರುತ್ತೆ ನಮಗೆ ಇದು ಬರುತ್ತೆ ನೋಡಿ. ಇಲ್ಲಿ ಇವೆರಡರ ಸೆಂಟ್ರಲ್ಲಿ ಇಲ್ಲಿ ಸೆಕೆಂಡ್ ಡಾಟ್ ಬರುತ್ತೆ ಎರಡೂವರೆ. ಇದೇನಾದರೆ ಚೆಸ್ಟ್ ಕಮ್ಮಿ ಇದ್ದರೆ ಸ್ವಲ್ಪ ಮುಂದಕ್ಕೆ ಬರಲಿ, ಇದು ಚೆಸ್ಟ್ ಜಾಸ್ತಿ ಇಲ್ಲ ಸ್ವಲ್ಪ ಕಮ್ಮಿ ಇದೆ ಅಂತಂದರೆ ಸ್ವಲ್ಪ ಈ ಕಡೆ ತ್ರೀ ಇಂಚು, ಅಂದರೆ ಮಾಮೂಲಾಗಿ ಫೋರ್ ಇಂಚ್ ಕೊಡ್ತೀವಿ. ಚೆಸ್ಟ್ ಕಮ್ಮಿ ಇರೋದ್ರಿಂದ ಈ ಕಡೆ ಹಾಕೋಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಆದರೆ ನಾನು ಯಾವಾಗಲೂ ಎರಡೂವರೆ ಇಂಚೇ ಕೊಡ್ತೀನಿ ಪಟ್ಟಿ. ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಕೆಳಗಡೆ ತಗೊತಾ ಇದ್ದೀನಿ ಮಾರ್ಜಿನ್. ಓಕೆನಾ? ಇಲ್ಲಿಂದ ಸ್ಟ್ರೈಟಾಗಿ ಒಂದು ಮಾರ್ಕ್ ಮಾಡ್ಕೊಳೋದು. ಇಲ್ಲಿ ಹೊಲಿಯ ಸ್ವಲ್ಪ ಇದೇನಂದರೆ ಇಲ್ಲಿ ನಾನು ಹಾಕೊಂಡ್ಬಿಟ್ಟು ಇದು ಒಳಗಡೆ ಹೋಗುತ್ತೆ ಪೀಸೆಲ್ಲ. ಇಲ್ಲಿ ಕೂಡ ಅಷ್ಟೇ ಸ್ವಲ್ಪ ರೌಂಡ್ ಕೊಡೋದು. ಇಲ್ಲಿ ಅವ್ರಿಗೆ ಇಷ್ಟ ಬಂದಿದ್ದ ಶೇಪ್ ಕೊಡೋದು ಈ ರೀತಿ. ಇದು ಫ್ರಂಟ್ ಪಾರ್ಟ್. ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತಗೋಬೇಕು. ಅವಾಗ ಫ್ರಂಟ್ ಪಾರ್ಟು ಒಂದೊಂದು ಇಂಚೆ ಅಷ್ಟೇ ಇರೋದು. ಇಲ್ಲಿ ತರ್ಟಿ ಸಿಕ್ಸ್ ಇದೆ ಅಂದರೆ ಮಿಡಲ್ ಚೆಸ್ಟ್ ಬಂದುಬಿಟ್ಟು ತರ್ಟಿ ಸೆವೆನ್ ಐತೆ. ಅದರಿಂದ ನಾವು ನೋಡ್ಕೊಂಡ್ಬಿಟ್ಟು ಮಾಡ್ಕೋಬೇಕು ಈ ರೀತಿ. ಈ ರೀತಿ ಕಟ್ ಮಾಡ್ಕೊಳೋದು. ಇಲ್ಲಿ ಈ ರೀತಿ ಭಾಳ ಐತೆ ಅಂತಂದು ಏನು ಹೆದರ್ಕೋಬಾರ್ದು, ಯಾಕಂದರೆ ಇಲ್ಲಿ ನಮಗೆ ಚೆಸ್ಟ್ ಇರೋದೇ ಅಷ್ಟೇ ಇರುತ್ತೆ, ಅದರಿಂದ ಹಿಂಗಿರುತ್ತೆ. ಕೆಲವೊಬ್ರಿಗೆ ಈ ಪಾರ್ಟ್ ಜಾಸ್ತಿ ಇದೆ, ಇಲ್ಲಿ ಇಲ್ಲಿವರೆಗೂ ಬರುತ್ತೆ. ನಮಗೆ ಉಕ್ಕು ಪಟ್ಟಿ ಅನ್ನೋದು ಸಿಕ್ಸ್ ಇಂಚ್ ಒಳಗಡೆ ಇರಬೇಕು, ಜಾಸ್ತಿ ಇರಬಾರ್ದು. ಅದರಿಂದ ನೋಡ್ರಿ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡು ಹೋಗೋದು. ಮಾರ್ಕ್ ಮಾಡಿರೋದ್ ಮೇಲೆ ಕಟ್ ಕಟ್ ಮಾಡಿದ್ರೆ ಇಲ್ಲಿ ಒಳಗಡೆ ತಗೋಬೇಕು ಅಷ್ಟೇ. ಒಂದ್ಸಲ ಮಾರ್ಕ್ ಮಾಡ್ಕೋಬೇಕಲ್ಲ, ಕೆಳಗಡೆ ಕೂಡ ಮಾರ್ಕ್ ಮಾಡ್ಕೊಳೋದು, ಇಲ್ಲಿ ಕೂಡ ಮಾರ್ಕ್ ಮಾಡ್ಕೊಳೋದು. ಇವಾಗ ಬೆಲ್ಟ್ ಬೆಲ್ಟ್ ಎಷ್ಟಿದೆ ನಮಗೆ? ತರ್ಟಿ ಒನ್ ಐತೆ. ತರ್ಟಿ ಒನ್ ಅಂದರೆ ಏಳು ಮುಕ್ಕಾಲು, ಏಳು ಮುಕ್ಕಾಲು ಪ್ಲಸ್ ಟು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಟೋಟಲಾಗಿ ಒಂದು ಟೆನ್ ಇಂಚನ್ನು ತೊಗೊತೀನಿ. ಇಲ್ಲಿ ಕಡೆ ಪಟ್ಟಿಯಲ್ಲಿ ಎಷ್ಟು ತೊಗೊಂಡೇನಿ? ಎರಡೂವರೆ ಇಂಚ್. ಇಲ್ಲೆಷ್ಟು? ಮೂರುವರೆ ಇಂಚ್ ತೊಗೊತೀನಿ. ಇಲ್ಲಿ ಕ್ರಾಸ್ ಹಾಕೋಣದು. ನೆಕ್ಸ್ಟು ಸಂಡೇ, ಇದು ಫಸ್ಟ್ ಟೈಮ್ ಲೈವ್ ಮಾಡ್ತಾ ಇರೋದು. ಇದು ಹೇಗಿದೆ ಅಂತ ನೋಡ್ಕೊಂಬಿಟ್ಟು ಮತ್ತೆ ಲೈವ್ ಅನ್ನೋದು ಟ್ಯೂಸ್ಡೇ ಅನ್ನೋದು ಲೈವ್ ಇನ್ನೊಂದು ಸಲ ಲೈವಿಗೆ ಬರೋಣ ಅಂದ್ಕೊಂಡಿದ್ದೀನಿ. ಏನಾನ ಇದ್ದರೆ ಕಾಮೆಂಟ್ ಮಾಡಿರಿ, ಓಕೆನಾ? ಬಾಯ್. ಟ್ವೆಂಟಿ ಮಿನಿಟ್ಸಲ್ಲಿ ಬ್ಲೌಸ್ ಅನ್ನೋದು ರೆಡಿ ಆಗುತ್ತೆ ಕಟ್ಟಿಂಗು. ಅಷ್ಟೊತ್ತು ಹಿಡ್ಸಲ್ಲ, ಆರಾಮಾಗಿದು ಕಟ್ ಮಾಡ್ಕೊಂಡು ಹೋಗ್ಬೋದು ಬೇಗ ಬೇಗ. ಎಕ್ಸ್ಪ್ಲೇಷನಿಂದ ಲೇಟ್ ಆಗುತ್ತೆ, ಅರ್ಧ ಗಂಟೆ ಆಯಿತು. Okay, bye.
ದೇವ್ರ ಬಂದೈತೆ ಬಲ್ಗೈತೆ ಬಾರ್ಗೈತೆ ಮೇಲಿಂದ ಜಗ್ಗೆಜ್ಜೆ.